ಹೇ ಮನೋಹರೆ ಇತ್ತ ನೀ ಬಾರೇ,
ಬೇಡ
ಹೇ ಮನೋಹರೆ ಇತ್ತ ನೀ ಬಾರೇ, ಸಂತವಿದು ಎಲ್ಲನು ಕಾಮನಾಟದಿ ಮೊದವನಿ ತೋರೆ.
ಬೇಡ
ಮನೋಹರೆ ಇತ್ತ ನೀ ಬಾರೆ, ಬಾಬಾ ಇತ್ತ ನೀ ಬಾರೋ.
ದೇವ್ರು ಬಹಳ ದೊಡ್ಡ, ಒಪ್ಕೊಂಡು ಬೇಡ.
ಆಶ್ಚರ್ಯ ಆಯ್ತು ನಿನಗೆ, ನನಗೂ ಆಶ್ಚರ್ಯ ಆಗ್ತದೆ.
ಹೌದೇ?
ನೀನ್ ಹೀಗೆ ಬದಲಾದೆ ಅಂತ ನನಗೆ ಆಶ್ಚರ್ಯ, ನಾನು ಈಗ ಹೀಗೆ ಬದಲಾದೆ ಅಂತ ನಿನಗೆ ಆಶ್ಚರ್ಯ.
ಹೌದು.
ಉತ್ತರ ಬೇಕಾ? ಕಾರಣ ಗೊತ್ತಾಗ್ಬೇಕಾ? ಕಲಾ ಕಲಾ ಓನು ಕೂತ್ಕೋ, ಮುಗಿಲಿಲ್ಲ. ಈಗ ಹೇಳಿ, ಹೇ ಮನೋಹರಿ ಇತ್ತ ನೀ ಬಾರಿ.
ಆ ಕೋಲ್ಕುಟ್ಟ ಯಾರವ?
ಅದು ನಮ್ಮೂರು, ನಮ್ಮವರು ಎಷ್ಟೆಷ್ಟೊತ್ತಿಗೆ ಏನು ವಸ್ತು ಬೇಕೆಲ್ಲ ಗೊತ್ತಾಗ್ತದೆ.
ಬಾ, ನಾಳೆ ಲೆಕ್ಕಾಚಾರ ಮಾಡಿಸ್ತೇನೆ ನಿನಗೆ, ಬಾ.
ನೀನ್ ಮಾಡುದು ಬೇಡ, ಅವ ನಮ್ಮಲ್ಲಿದ್ದವ ಕೆಲಸಕ್ಕೆ, ನಾವು ಲೆಕ್ಕಾಚಾರ ಮಾಡ್ತೇವೆ.
ಬೇಡ.
ಇನ್ನು ಎಲ್ಲಿಯಾದ್ರೂ ಅಪ್ಪನ ಹತ್ರ ಹೇಳು ಮದುವೆ ಮಾಡಿಸ್ಲಿಕ್ಕೆ.
ನಿನಗೆ
ಊರಲ್ಲಿದ್ದ ಹೆಣ್ಣು ಮಕ್ಕಳಾದ್ರೂ ಸಂಸ್ಕಾರಯುತವಾಗಿ ಮನೆಯಲ್ಲಿ ಇರ್ಲಿಕ್ಕೆ ಆಗ್ತದೆ. ಹಂದಿ, ನಾಯಿ, ಎಮ್ಮೆ ಅಲ್ಲ ಕೋಣ ನೀನು.
ಅವಕ್ಕೆಲ್ಲ ಬೇಸರ ಆಗ್ತದೆ, ಹೇಳ್ಬೇಡ ಇಲ್ವಾ? ಇಲ್ವಾ? ದಯಮಾಡಿ ನನ್ನ ಕ್ಷಮಿಸು.
ಹ್ಮ್
ಏನು ಅಜ್ಞಾನದ ಅಂಧಕಾರದಲ್ಲಿರುವಂತ ನಾನು ನಿನ್ನೆದ್ದಲಿಗೆ ಬಂದು ಬಾಯಿಗೆ ಬಂದಾಗ ಹರಟಿದೆ.
ಹ್ಮ್ ಅಡ್ಡಿಲ್ಲ, ಆಗಾಗ ಸಾಹಿತ್ಯ ಮಾತಾಡ್ತೀನಿ.
ಇದು ಅಪರಾಧ ಎನ್ನುವುದು ನನಗೆ ಹೊತ್ತಾದ್ಮೇಲೆ ಗೊತ್ತಾಯಿತು.
ಹ್ಮ್ ಹ್ಮ್ ಮತ್ತೆ ಹಾ
ಏನ್ ಮಾಡೋಣ, ನಾನಾಗಿ ನಾನು ಬಂದವಳಲ್ಲ, ಒತ್ತಾಯ ಪೂರ್ವಕನಾಗಿ ಇಲ್ಲಿಗೆ ಬರುವಂತ ಅನಿವಾರ್ಯತೆ ಬಂತು.
ಹ್ಮ್
ಅಪ್ಪ ನನಗೆ ಭರವಸೆಯ ಮಾತನ್ನು ಕೊಟ್ಟ ಎನ್ನುವ ಹಾಗೆ ನಾನು ನಿನ್ನನ್ನು ವರಿಸಬೇಕೆನ್ನುವ ತೀರ್ಮಾನದಲ್ಲೇ ಬಂದವ. ಹೌದು,
ನೀನು ವರಿಸುವುದಲ್ಲ, ಮೊದಲು ವರಿಸ್ಲಿಕ್ಕೆ ಅಭ್ಯಾಸ ಮಾಡು.
ಏನ್ ಮಾಡೋಣ, ಬಾಲ್ಯದ ಒಡನಾಡಿಯಾಗಿ ವಿನೋದದಲ್ಲಿ ನಿನ್ನಲ್ಲಿ ಮಾತಾಡುವುದಕ್ಕಾಗಿ ಮುಂದಾದ ಸಿಟ್ಟಿನ ಬರದಲ್ಲಿ ನೀನು ಹೊಡೆದೆ.
ಹಾ ಹ್ಮ್
ಸತ್ಯ ಹೇಳ್ತೇನೆ ವಿದ್ಯಾಧರೆ, ಅನುಮಾನವೇ ಇಲ್ಲ.
ಈಗಾದ್ರೂ ಅದು ಹೇಳು. ಏನು
ನನ್ನಲ್ಲಿರುವಂತ ಈ ಕಾಮ ಎನ್ನುವಂಥ ಅಜ್ಞಾನ ದೂರವಾಗಿ ಹೋಯಿತು. ಸುಜ್ಞಾನದ ಬೆಳಕನ್ನು ಕೊಟ್ಟವಳು ನೀನು.
ನೋಡು, ನೀನು ಗುರುಮಠಕ್ಕೆ ಹೋದದ್ದು ಸಾರ್ಥಕ ಆಯ್ತು. ಈಗ ನಿನಗೆ ಜ್ಞಾನೋದಯ ಆಯ್ತು.
ಆದ್ರೆ ಮಾಡಿದ ತಪ್ಪನ್ನು ಕ್ಷಮಿಸುವುದರ ಒಟ್ಟಿಗೆ ಇವತ್ತು ಒಂದಿವ್ಸ ನನ್ನೊಟ್ಟಿಗೆ ಇರು ಸಾಕು.
ಹ್ಮ್ ಹ್ಮ್
ಅಮ್ಮ,
ಹೋಗಿ ಅಪ್ಪನಲ್ಲಿ ಮದುವೆ ಮಾಡಿಸ್ಲಿಕ್ಕೆ ಹೇಳು. ಇಲ್ಲ ಅಂತಂದ್ರೆ ಮೂರ್ ದಾರಿಯಲ್ಲಿ ಹೋಗಿ ಕೂತ್ಕೋ, ಯಾವ್ದಾದ್ರು ಹೆಣ್ಣಾದ್ರೂ ಸಿಗ್ತದೆ, ಇಲ್ಲ ಮಾರಿ ಆದ್ರೂ ಸಿಗ್ತದೆ.
ಹೊಸ ಸೀರೆ, ಹೊಸ ಸೀರೆ ಅದು ಒಳ್ಳೆದು.
ಹೌದು, ನನ್ನ ಅಪ್ಪ ತಂದದ್ದು.
ಹೇ ಮನೋಹರೆ ಇತ್ತ ನೀ ಬಾರೆ, ಸಂತವಿದು ಎಲ್ಲನು ಹೇ ಮನೋಹರೆ.
ಧರ್ಮಕ್ಕೆ ನನಗೆ ಎರಡು ಪೆಟ್ಟಲ್ಲ, ನಿಮಗೂ ಒಂದ್ ಎರಡು ಪೆಟ್ಟು ಬೀಳ್ಬೇಕಿತ್ತು.